ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಕುರಿ ಹಾಗೂ ಮೇಕೆ ಸಾಕಾಣಿಕೆ ಮಾಡೋರಿಗೆ ಒಂದು ಒಳ್ಳೆ ಉತ್ತಮವಾದ ವಿಷಯ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ಕುರಿ ಹಾಗೂ ಮೇಕೆ ಮಟನ್ ಬಂದ್ಬಿಟ್ಟು ಇನ್ನೂರ ಇಪ್ಪತ್ತರಿಂದ ಇನ್ನೂರ ಐವತ್ತರೊಳಗೆ ಸಿಗ್ತಾಯಿದೆ. ಎಲ್ಲಿ ಹೇಗೆ ಮತ್ತು ಯಾವ ರೀತಿ ತಗೋಬೇಕು ಅಂತ ನೀವು ತಿಳ್ಕೊಬೇಕಂದ್ರೆ ವಿಡಿಯೋ ಪೂರ್ತಿ ನೋಡಬೇಕು. ಹೌದು ಸ್ನೇಹಿತರೆ, ನಾನು ಹೇಳ್ತಿರೋದು ಇದು ರಾಜಸ್ಥಾನದಲ್ಲಿ ಒಂದು ಕುಟುಂಬ ಇದೆ. ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಈಗ ಕುರಿ ಸಾಕಾಣಿಕೆ ಮಾಡೋಕ್ಕಂತಲೇ ಕುರುಬರಾಗ್ಬೋದು, ಗೊಲ್ಲರಾಗ್ಬೋದು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಕುರಿ ಶೆಡ್ಗಳನ್ನ ಮಾಡಿಕೊಂಡು ತುಂಬ ಜನ ಕುರಿ ಮೇಕೆ ಸಾಕ್ತಾಯಿದ್ದಾರೆ. ಎಷ್ಟೇ ಕುರಿ ಮೇಕೆ ಸಾಕಿದ್ರೂ ನಮ್ಮ ಕರ್ನಾಟಕದಲ್ಲಿ ರೇಟು ಏಳ್ನೂರಿಂದ ಎಂಟುನೂರು ಒಂಬೈನೂರು, ಹಬ್ಬದ ಟೈಮಲ್ಲಿ ಸಾವಿರ ರೀಚ್ ಆಗ್ತಾಯಿದೆ. ಸೊ ನಾನಿವತ್ತು ಇನ್ನೂರಿಪ್ಪತ್ತರಿಂದ ಬರೀ ಇನ್ನೂರೈವತ್ತರೊಳಗೆ ಸಿಗ್ತಾಯಿದೆ. ಎಲ್ಲಿ ಅಂದರೆ ರಾಜಸ್ಥಾನದಲ್ಲಿ ವಿನೋದ್ ನಾಯಕ್ ಅನ್ನೋ ಒಂದು ಕುಟುಂಬ ಇದೆ. ಅವರು ಅಂದರೆ ತಾತ ಮುತ್ತಾತನ ಕಾಲದಿಂದಲೂ ಕುರಿ ಸಾಕಾಣಿಕೆ ಮಾಡ್ಕೊಂಬರ್ತಾ ಇದ್ದಾರೆ. ಸೊ ಅವರು ಇನ್ನೂರಿಪ್ಪತ್ತಕ್ಕೆ ಕಟಿಂಗ್ ಅಂದರೆ ನೀವು ಮಾರಾಟಕ್ಕೆ ಬೇಕಾದರೆ ದೊಡ್ಡ ಕುರಿಗಳು ತಗೊಬಂದು ಇನ್ನೂರಿಪ್ಪತ್ತಕ್ಕೆ ತಗೊಬಂದು ಇಲ್ಲಿ ಸೇಲ್ ಮಾಡ್ಬೋದು, ಅಂದರೆ ಮಾಂಸವನ್ನು ಮಾರಾಟ ಮಾಡ್ಬೋದು. ಹಾಗೆ ನೀವೇನಾದರೂ ಮರಿಗಳು ಬೇಕು ನಮಗೆ ಅಂತ ಅಂದರೆ ಮರಿಗಳು ಸಿಗ್ತವೆ ಇವ್ರ ಹತ್ರ. ಇನ್ನೂರ ಐವತ್ತು ಕೆ ಜಿಗೆ ಲೈವ್ ಇನ್ನೂರೈವತ್ತು ಸಿಗ್ತವೆ, ನಿಮಗೆ ತಗೊಬಂದು ಮಾಡ್ಬೋದು. ನಿಮಗೆ ಇನ್ನೊಂದು ಡೌಟ್ ಕಾಡ್ಬೋದು, ಏನಪ್ಪ ಇದು ಕರ್ನಾಟಕದಿಂದ ರಾಜಸ್ಥಾನಕ್ಕೆ ಯಾವ ರೀತಿ ಇದು ಯಾವ ರೀತಿ ತರೋದು ಏನಂತ ನೀವು ಯೋಚನೆ ಮಾಡ್ಬೋದು. ಇದು ಹೆಂಗೆ ಅಂದರೆ ನೀವು ಮಿನಿಮಮ್ ಹದಿನೈದು ಮರಿ ನೀವು ಆರ್ಡ್ರ್ ಮಾಡಬೇಕಾಗತ್ತೆ. ಒಂದು ಮರಿಗೆ ಅವರು ಆರುನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅವರು ಅಲ್ಲಿಂದ ಕರ್ನಾಟಕಕ್ಕೆ ತಲುಪಿಸೋ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಏನು ರಾಜಸ್ಥಾನದಿಂದ ಕರ್ನಾಟಕಕ್ಕೆ ತಲುಪಿಸೋ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಈಗ ಕುರಿಗಳಿಗೆ ಮೇಕೆಗಳಿಗೆ ಮೇವಾಗ್ಬೋದು, ನೀರಾಗ್ಬೋದು, ಎಲ್ಲ ಅವರೇ ನೋಡ್ಕೊತಾರೆ. ಸುಮಾರು ಎರಡು ದಿನ ಅಂತೂ ಬೇಕಾಗುತ್ತೆ ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಬರೋದಕ್ಕೆ. ಸೊ ಹಾಗಾಗಿ ಆಮೇಲೆ ನೀವು ಜಾಸ್ತಿ ಬಲ್ಕಾಗೆ ನಮಗೆ ಒಂದು ಇನ್ನೂರು ಮುನ್ನೂರು ಬೇಕು ಅಂದರೂ ಒಂದೇ ಲೋಡಾಗಿ ಕಳಿಸ್ತಾರೆ. ಸೊ ನಿಮಗೆ ತುಂಬ ಕುರಿಗಳು ಬೇಕು, ಆಮೇಲೆ ನಾವೊಂದು ನಾಲ್ಕೈದು ಜನ ಸೇರಿಬಿಟ್ಟು ಹೋಗಿ ಅಲ್ಲಿ ಯಾವ ರೀತಿ ಇದೆ ಅಂತ ನೋಡಿಬಿಟ್ಟು ಆಮೇಲೆ ನಾವು ಇಷ್ಟು ಕುರಿ ಮರಿ ಬೇಕು ಅಂತ ಆರ್ಡ್ರ್ ಮಾಡ್ತೀವಿ ಅಂದ್ರೂ ನೀವು ಅದೇ ರೀತಿ ಮಾಡ್ಬೋದು. ಅದಾದಮೇಲೆ ನೀವು ಇಷ್ಟು ಕುರಿ ಬೇಕು ಇಷ್ಟು ಮರಿ ಬೇಕು ಅಂತ ಆರ್ಡ್ರ್ ಮಾಡಿದ್ರೆ ಅವರು ನೀವು ಯಾವ ಲೊಕೇಶನ್ಗೆ ಹೇಳ್ತಾರೋ ಅಷ್ಟು ತಲುಪಿಸ್ತಾರೆ. ಸ್ನೇಹಿತರೆ, ರಾಜಸ್ಥಾನದ ವಿನೋದ್ ನಾಯಕ್ ಅನ್ನೋರ ಹತ್ರ ಯಾವ್ಯಾವ ಕುರಿ ತಳಿ ಇದಾವಂತ ನೀವು ತಿಳ್ಕೊಬೇಕಂದ್ರೆ, ಕುರಿ ಹಾಗೂ ಮೇಕೆ ತಳಿಗಳು ಅಂದರೆ ಇವ್ರ ಹತ್ರ ನಾಗೋರಿ ಬ್ರೀಡ್ ಅಂತ ಇದ್ದಾವೆ, ಅದಾದಮೇಲೆ ಶಿರೋಹಿ ಅಂತ ಬ್ರೀಡ್ ಇದ್ದಾವೆ, ಸೋಜತ್, ಗೋಜ್ರಿ, ಅಜ್ಮೇರಿ, ನಾಗಪನ್ನಿ, ಬರ್ಬರಿ, ಕೋಟ, ಬೀಟಲ್ ಅಂತ ಇನ್ನೂ ತುಂಬ ವೆರೈಟಿ ಕುರಿಗಳಿದ್ದಾವೆ. ಸೊ ಇವ್ರು ನೀವು ಕಾಲ್ ಮಾಡಿದ್ರೆ ಇವ್ರಿಗೆ ನಿಮಗೆ ಡೀಟೇಲಾಗೆಲ್ಲ ಹೇಳ್ತಾರೆ. ಸೊ ಇವ್ರ ಕಾಂಟ್ಯಾಕ್ಟ್ ನಂಬರು ಹಾಗೆ ಇವ್ರ ಲೊಕೇಶನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ವೀಡಿಯೋ ಕೊನೆಯಲ್ಲಿ ನೋಡಿದ್ರೆ ವೀಡಿಯೋ ಕೊನೆಯಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ನಮಗೆ ಅವ್ರ ಹತ್ರ ಕಮ್ಯುನಿಕೇಷನ್ ಯಾವ ಥರ ಮಾಡಬೇಕಂದ್ರೆ, ಅವ್ರಿಗೆ ಫಸ್ಟ್ ಆಫ್ ಆಲ್ ಕನ್ನಡ ಬರೋದಿಲ್ಲ, ನೀವು ಹಿಂದಿ ಗೊತ್ತಿರಬೇಕು, ಇಲ್ಲಾಂದರೆ ಇಂಗ್ಲೀಷಲ್ಲಿ ಟೆಕ್ಸ್ಟ್ ಮಾಡೋ ಥರ ಆದರೂ ಇರಬೇಕು. ಸೊ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ನಿಮಗೆ ಹಿಂದಿ ಗೊತ್ತಿದ್ದರೆ ಅವರು ಡೈರೆಕ್ಟಾಗಿ ಮಾತಾಡ್ತಾರೆ, ಆರಾಮಾಗಿ ನೀವು ಮಾತಾಡ್ಬೋದು.
ಸ್ನೇಹಿತರೆ, ನಾನು ಇಷ್ಟೊಂದು ಕುರಿ ಥರ ಬ್ರೀಡ್ಗಳನ್ನ ನೇಮ್ ಹೇಳಿದೆ. ಸೊ ನಿಮಗೆ ಇದು ಬೇ ಯಾವುದೇ ಬೇಕಂದ್ರೂ ನೀವು ಆರ್ಡ್ರ್ ಮಾಡ್ಬೋದು. ಇದನ್ನು ಬಿಟ್ಟು ನಿಮ್ಗೆ ಯಾವುದಾದ್ರು ಬೇರೆ ಬೇಕಂದ್ರೂ ಇವ್ರನ್ನ ಕೇಳಿದ್ರೆ ಇವರು ಒಂದು ವೀಕು ನೀವು ಮುಂಚೆ ಹೇಳಿದ್ರೆ ನಿಮಗೆ ಎಷ್ಟು ಕುರಿ ಬೇಕಾದರೂ ಅರೇಂಜ್ ಮಾಡಿಕೊಡ್ತಾರೆ. ಒಂದು ವೀಕ್ ಮುಂಚೆ ಇನ್ಫಾರ್ಮ್ ಮಾಡಬೇಕು, ನಮಗೆ ಇಷ್ಟು ಕುರಿಗಳು ಬೇಕು, ಹಿಂಗೆ ಹಿಂಗೆ ಬೇಕು ಅಂತಂದರೆ ಅರೇಂಜ್ ಮಾಡಿಕೊಡ್ತಾರೆ ನಿಮಗೆ. ಆಮೇಲೆ ಇನ್ನೊಂದೇನೆಂದರೆ, ನಮಗೆ ಮರಿಗಳು ಬೇಕಪ್ಪ, ನಾವು ಮರಿಗಳು ತೊಗೊಂಬಂದು ಇಲ್ಲಿ ಸಾಕ್ತೀವಂದರೆ ಇವರು ಮಿನಿಮಮ್ ಮೂರುವರೆ ತಿಂಗಳು ಮೇಲ್ಪಟ್ಟ ಮರಿಗಳು ಮಾತ್ರ ಕೊಡ್ತಾರೆ. ಅದಕ್ಕಿಂತ ಚಿಕ್ಕ ಮರಿಗಳನ್ನ ಕೊಡೋದಿಲ್ಲ. ಏಕೆಂದರೆ Rajasthan ದಿಂದ ನಮ್ಮ ಕರ್ನಾಟಕಕ್ಕೆ ಬರಬೇಕಂದ್ರೆ ಮಿನಿಮಮ್ ಎರಡು ದಿನ ಆಗುತ್ತೆ. ಸೊ ಆ ಜರ್ನೀಲಿ ಮರಿಗಳಿಗೆ ಏನಂದರೆ ಡೆತ್ ಆಗೋ ಚಾನ್ಸಸ್ ಇರ್ತಾವಂತ ಅವರು ತುಂಬ ಚಿಕ್ಕ ಮರಿಗಳು ಕೊಡೋದಿಲ್ಲ. ಮೂರು ತಿಂಗಳು ಮೇಲ್ಪಟ್ಟ ಮರಿಗಳನ್ನ ನಿಮಗೆ ಕೊಡ್ತಾರೆ. ಸೊ ಆಮೇಲೆ ಇದು ಗ್ರೋತ್ ಎಷ್ಟಿರುತ್ತೆ ಅಂದರೆ ಮಿನಿಮಮ್ ನೀವೀಗ ಮರಿಗಳು ತೊಗೊಂಡಾಗ ಹದಿನೈದು ಕೆ ಜಿ ಇರುತ್ತೆ. ಸೊ ನೀವು ಎಪ್ಪತ್ತು ಕೆ ಜಿವರೆಗೂ ಅದನ್ನ ಗ್ರೋತ್ ಮಾಡ್ಬೋದು. ನೀವು ಚೆನ್ನಾಗಿ ಫುಡ್ಡೆಲ್ಲ ಹಾಕ್ಕೊಂಡು ಚೆನ್ನಾಗಿ ಗ್ರೋತ್ ಮಾಡ್ಬೋದು ಆ ಮರಿಗಳನ್ನ. ಕರ್ನಾಟಕದಲ್ಲಿ ತುಂಬ ವೈರಲ್ ಆಯಿತು ಏನು ನಾಯಿ ಮಾಂಸ ಅಂತ ಒಂದು ಕುರಿ ತಳಿ ಬಗ್ಗೆ ಮಾತಾಡಿದ್ರು. ಸೊ ಉದ್ದನೆಯ ಬಲದ ಕುರಿ ಸಮೇತ ಇವ್ರ ಹತ್ರ ಸಿಗುತ್ತೆ. ಸೊ ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಕುರಿ ಮಾಂಸ ಆಗಿರುತ್ತೆ. ಸೊ ಇದು ಬೇಕು ಅಂದ್ರೆ ನೀವು ಆರ್ಡರ್ ಮಾಡ್ಬೋದು. ನಿಮಗೆ ತುಂಬ ಕುರಿಗಳು ಬೇಕು, ಇಲ್ಲ ನಮಗೆ ಒಂದು ಮೂವರು ನಾಲ್ವರು ಸೇರಿಕೊಂಡು ಹೋಗಿ ಅಲ್ಲಿ ನೋಡ್ಬಿಟ್ಟು ತೊಗೊತೀವಿ ಅಂತ ಅಂದರೆ ಇನ್ನೂ ತುಂಬ ಒಳ್ಳೆಯದು. ಏಕೆಂದರೆ ಲೊಕೇಶನ್ ತುಂಬ ದೂರ ಇರೋದ್ರಿಂದ ನೀವು ಒಂದು ಸಲ ಹೋಗ್ಬಿಟ್ಟು ಅಲ್ಲಿ ಯಾವ ರೀತಿ ಇದೆ ಏನು ಎತ್ತ ಅಂತ ನೀಟಾಗಿ ಡೀಟೇಲ್ಸ್ ತೊಗೊಂಡು ಅದಾದಮೇಲೆ ನೀವು ಅವ್ರಿಗೆ ಅಡ್ವಾನ್ಸ್ ಮಾಡಿದ್ರೆ ಸೊ ನೀವು ಯಾವ ಲೊಕೇಶನ್ ಹೇಳ್ತೀರೋ ಆ ಲೊಕೇಶನ್ಗೆ ಕುರಿ ತಲುಪಿಸ್ತಾರೆ. ಆಮೇಲೆ ಒಬ್ಬೊಬ್ಬರೇ ಆರ್ಡ್ರ್ ಮಾಡಿದ್ರೆ ಕಳಿಸ್ತಾರೆ. ನೀವು ಮಿನಿಮಮ್ ಹದಿನೈದು ಇಪ್ಪತ್ತು ಮಾಡಿದ್ರೆ ಕಳಿಸ್ತಾರೆ, ಏನು ತೊಂದರೆ ಇಲ್ಲ. ಬಟ್ ನೀವು ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ಇಲ್ಲಿ ಲೋಕಲ್ ಆದರೆ ಒಂದು ಲೆಕ್ಕ, ಏನಾದರೂ ಪ್ರಾಬ್ಲಮ್ ಆದರೆ ಹೋಗಿ ವಿಚಾರಿಸ್ಬೋದು, ತುಂಬ ದೂರ ಇರುತ್ತೆ. ಹಾಗಾಗಿ ದಯವಿಟ್ಟು ನೀವು ಒಂದ್ಸರಿ ಆದರೆ ಅಲ್ಲಿಗೆ ಭೇಟಿ ಕೊಡಿ. ಭೇಟಿ ಕೊಟ್ಟು ಅಲ್ಲಿ ವಾತಾವರಣ ಎಲ್ಲ ಹೇಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ, ಕುರಿ ಮರಿ ಹಾಗೆ ಮೇಕೆಗಳು ತುಂಬ ಚೆನ್ನಾಗಿದಾವೆ ಅಂದರೆ ನೀವು ಒಂದು ಸಲ ಹೋಗಿ ಆರ್ಡ್ರ್ ಮಾಡಿ ಬಂದರೆ ನೆಕ್ಸ್ಟು ನೀವು ಹೋಗೋ ಅವಶ್ಯಕತೆ ಇರಲ್ಲ. ನೀವು ಇಷ್ಟು ಕುರಿ ಇಷ್ಟು ಮರಿ ಬೇಕು ಅಂತ ಮೇಕೆ ಬೇಕು ಅಂತ ನೀವು ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಸಾಕು, ನೀವು ಅವ್ರಿಗೆ ಇಷ್ಟೊಂದು ಅಡ್ವಾನ್ಸ್ ಅಂತ ಹಾಕಿದ್ರೆ ಸಾಕು, ಇಲ್ಲಿ ಬಂದು ತಲುಪ್ತವೆ ಕುರಿ ಆಗಲಿ ಮೇಕೆ ಆಗಲಿ. ಸೊ ತಲುಪಿದ ಮೇಲೆ ಮಿಕ್ಕಿದ ಬ್ಯಾಲೆನ್ಸ ಇವ್ರಿಗೆ ಸೆಟ್ಲ್ ಮಾಡಬೇಕಾಗುತ್ತೆ. ಓಕೆ ಸ್ನೇಹಿತರೆ, ನಾನೀಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಹಿಂದಿ ಬರುತ್ತೆ ಅಂದರೆ ದಯವಿಟ್ಟು ಅವ್ರ ನಂಬರ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹಾಗೆ ವಿಡಿಯೋ ಕೊನೆಯಲ್ಲೂ ಹಾಕಿರ್ತೀನಿ. ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ ವಿಚಾರಿಸಿ ಕ್ಲಾರಿಟಿ ತೊಗೊಂಡು ಆಮೇಲೆ ಮುಂದೆ ಹೋಗಿ. ಸೊ ಯಾವುದೇ ಕ್ಲಾರಿಟಿ ಇಲ್ಲದೆ ಮುಂದೆ ಕೆಲಸ ಮಾಡೋಕೆ ಹೋಗಬೇಡಿ. ದಯವಿಟ್ಟು ಕ್ಲಾರಿಟಿ ತೊಗೊಂಡು ನೀಟಾಗಿ ವಿಷಯ ತಿಳ್ಕೊಂಡು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಕುರಿ ಹಾಗೂ ಮೇಕೆಗಳ ಬಗ್ಗೆ ವಿನೋದ್ ನಾಯಕರು ಒಂದಿಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
का पूरा मेल है। अगर किसी भी भाई को चाहिए तो स्क्रीन पे दिए नंबरों से भी आप कांटेक्ट कर सकते हैं। और आपको पता है कि मेरे फार्म पर हमेशा आप देखते हैं कि एक से बढ़कर एक माल आता है। ये सारा का सारा माल है जो कर्नाटका के लिए जा रहा है। अगर कर्नाटका के मायने अगर किसी भी भाई को चाहिए तो स्क्रीन पे दिए नंबरों से भी आप कांटेक्ट कर सकते हैं। ये देखिए पूरा का पूरा जो माल है पूरा डबल हड्डी के अंदर जो नज़र आ रहा है आपको, और ये पूरा का पूरा माल शिप के अंदर पूरा मेल है।
और इनका एवरेज वज़न की बात करें दोस्तों तो ट्वेंटी KG से ट्वेंटी फाइव थर्टी KG तक का इनका एवरेज वज़न है। और पूरा का पूरा मेल है, पूरा का पूरा ये जो माल है पूरा डबल हड्डी के अंदर है। अगर किसी भी भाई को चाहिए तो मेरे स्क्रीन पे दिए नंबर से भी आप कॉन्टैक्ट।